eshwarappa ಸಮಾವೇಶ ಮಾಡೋದಕ್ಕೆ ಹೊರಟಿದ್ದಾರೆ. ಈಗಾಗಲೇ ಬಿಜೆಪಿಯಲ್ಲಿ ಯಡಿಯೂರಪ್ಪ ಹಿಡಿತದ ಕುರಿತಂತೆ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ಹೊರಹಾಕಿರುವಂತಹ ಹಿರಿಯ ನಾಯಕ eshwarappa ಇದೀಗ ಸಮಾವೇಶ ಮಾಡೋದಕ್ಕೆ ಹೊರಟಿದ್ದಾರೆ. ಬಿಎಸ್‌ವೈ ಕುಟುಂಬಕ್ಕೆ ಸೆಡ್ಡು ಹೊಡೆಯಲು ಈಶ್ವರಪ್ಪನವರ ಪ್ಲಾನ್. ಮಾರ್ಚ್ ಇಪ್ಪತ್ತಾರರಂದು ಶಿವಮೊಗ್ಗದಲ್ಲಿ eshwarappa ಸಮಾವೇಶವನ್ನ ನಡೆಸ್ತಾರೆ. ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ. ಕಾರ್ಯಕರ್ತರು ಹಾಗೂ ಬೆಂಬಲಿಗರ ಜೊತೆ ಲೋಕತಂತ್ರವನ್ನ ಹೆಣೆಯೋದಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಬಿಜೆಪಿಯಲ್ಲಿ ಟಿಕೆಟ್ ಫೈಟ್ಗಿಂತ ಹೆಚ್ಚಾಗಿ ಬಿ ಎಸ್ ಯಡಿಯೂರಪ್ಪನವರ ಬಿಜೆಪಿಯಲ್ಲಿನ ಹಿಡಿತ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಬಹಳಷ್ಟು ಅಸಮಾಧಾನ ಅನ್ನೋದು ವ್ಯಕ್ತವಾಗ್ತಾ ಇದೆ. ಸೊ ವಿಶೇಷವಾಗಿ ಈಶ್ವರಪ್ಪನವರು ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ತೀವ್ರ ರೀತಿಯಲ್ಲಿ ಬಿಎಸ್‌ವೈ ಕುಟುಂಬದ ಕುರಿತಂತೆ ವಾಗ್ದಾಳಿ ಕೂಡ ನಡೆಸಿದ್ದಾರೆ. ತಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅನ್ನೋದನ್ನ ಕೂಡ ಈಗಾಗಲೇ ಈಶ್ವರಪ್ಪನವರು ಹೇಳಿದ್ದಾಗಿದೆ. ನನಗೆ ನರೇಂದ್ರ ಮೋದಿ ದೇವರಿದ್ದಂತೆ, ಗೆದ್ದು ಆ ದೇವರ ಬಳಿ ನಾನು ಹೋಗ್ತೀನಿ ಅನ್ನುವಂಥ ಮಾತನ್ನ eshwarappa ಹೇಳಿದ್ದಾರೆ. ಇದೆಲ್ಲದರ ನಡುವೆ ಲೋಕಸಭಾ ಚುನಾವಣೆಗೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿರುವಂತಹ ಈಶ್ವರಪ್ಪನವರು ಸಮಾವೇಶ ಮಾಡುವುದಕ್ಕೆ ಹೊರಟಿದ್ದಾರೆ. ದಿನೇ ದಿನೇ eshwarappa ಗೆಲುವಿನತ್ತ ಹೋಗ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ನಾನು ಗೆದ್ದೇ ಗೆಲ್ಲುವೆ ಅಂತ ವಿಶ್ವಾಸದಲ್ಲಿದ್ದಾರೆ eshwarappa. ಜಿಲ್ಲೆಯಲ್ಲಿ ಕಾರ್ಯಕರ್ತರಲ್ಲಿ ವಿಶ್ವಾಸ ಅನ್ನೋದು ಹೆಚ್ಚುತ್ತಾ ಇದೆ. ಬಿಎಸ್‌ವೈ ಕುಟುಂಬದ ವಿರುದ್ಧ eshwarappa ನಡೆಸಿರುವಂತಹ ವಾಗ್ದಾಳಿ ಇದು. ಒಂದ್ ಕಡೆ ಬಿಜೆಪಿ ನಾಯಕರು ಈಶ್ವರಪ್ಪನವರ ಅಸಮಾಧಾನ ಅನ್ನೋದು ಶಮನ ಆಗುತ್ತೆ, ಹೈಕಮಾಂಡ್ನವರೇ ಮಾತುಕತೆ ನಡೆಸ್ತಾರೆ, ಇನ್ನೆರಡು ದಿವಸ ಎಲ್ಲವೂ ಸರಿ ಆಗುತ್ತೆ ಅನ್ನುವಂಥ ವಿಶ್ವಾಸದಲ್ಲಿದ್ರೆ ಈಶ್ವರಪ್ಪನವರು ತಮ್ಮ ಪಟ್ಟನ್ನ ಸಡಿಲಿಸೋ ಹಾಗೆ ಕಾಣ್ತಾ ಇಲ್ಲ.
ಇಲ್ಲೇ ಮಲ್ಲೇಶ್ವರ ನಗರದಲ್ಲಿ ನಾನು ಮಾಡ್ತಾ ಇದ್ದೇನೆ. ಇದೇ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೆಲವು ಹಿರಿಯರು ಬಂದು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಐದು ಜನ ಮುತ್ತೈದೆಯರು ಹಿಂದೂ ಸಂಸ್ಕೃತಿಯ ಪರವಾಗಿ ಅವರು ಬಂದು ಅದನ್ನು ದೀಪ ಬೆಳಗೋದ್ರ ಮುಖಾಂತರ ನಮ್ಮ ಜಿಲ್ಲಾ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡ್ತಾರೆ. ಇವತ್ತೇ ಬೆಳಿಗ್ಗೆ ಸಾಗರದಿಂದ ಒಂದು ದೊಡ್ಡ ಗುಂಪು ಬೆಂಬಲ ಕೊಡಬೇಕು ಅಂತ ಬಂದಿದ್ರು. ಸೊರಬದಿಂದಲೂ ಕೂಡ ದೊಡ್ಡ ಗುಂಪು ಬಂದಿತ್ತು. ಮತ್ತು
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಈಶ್ ಜೇಸ್ ಜೇಸುದಾಸ್ ನೀಡ್ತಾರೆ. ಜೇಸುದಾಸ್, ಈಶ್ವರಪ್ಪನವರು ತಮ್ಮ ಪಟ್ಟನ್ನ ಸಡಿಲಿಸುವ ಯಾವ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ಆದ್ರೆ ಬಿಜೆಪಿಯ ಬಹುತೇಕ ನಾಯಕರು ಇನ್ನೆರಡು ಮೂರು ದಿವಸ ಎಲ್ಲವೂ ಸರಿ ಆಗುತ್ತೆ ಅಂತ ಒಂದು ವಿಶ್ವಾಸದಲ್ಲಿದ್ದಾರೆ. ಬಟ್ ಸದ್ಯಕ್ಕೆ ಸಮಾವೇಶ ಮಾಡೋದಕ್ಕೆ ಹೊರಟಿದ್ದಾರೆ. ಬೂತ್ ಮಟ್ಟದ ಕಾರ್ಯಕರ್ತರನ್ನೆಲ್ಲ ಒಂದುಗೂಡಿಸುವಂತ ಪ್ರಯತ್ನ ಆಗ್ತಾ ಇದೆ. ಈಶ್ವರಪ್ಪನವರ ಈ ಪ್ರಯತ್ನಕ್ಕೆ ಕಾರ್ಯಕರ್ತರು, ಬೆಂಬಲಿಗರು, ಬೂತ್ ಮಟ್ಟದ ಕಾರ್ಯಕರ್ತರಲ್ಲಿ ಯಾವ ರೀತಿಯ ಒಂದು ವಿಶ್ವಾಸ ಬಂದಿದೆ? ಈಶ್ವರಪ್ಪನವರ ಜೊತೆ ಕೈ ಜೋಡಿಸ್ತಿದ್ದಾರಾ ಹೇಗೆ ಜೇಸುದಾಸ್?
ಆ ದಿವ್ಯಶ್ರೀ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಹೆಚ್ಚಿನ ಮಟ್ಟದಲ್ಲಿ ಈಗ ಸದ್ದು ಮಾಡ್ತಿರೋದು ಅಂದ್ರೆ ಏನು ಮಾಜಿ ಸಚಿವರಾದಂತ ಕೆ ಎಸ್ eshwarappa ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಏನು ಬಿಜೆಪಿಯ ಬಿ ವೈ ರಾಘವೇಂದ್ರ ಇರ್ಬೋದು, ಕಾಂಗ್ರೆಸ್ಸಿನ ಗೀತಾ ಶಿವರಾಜ್ ಕುಮಾರ್ ಗಿಂತಲೂ ಹೆಚ್ಚಿನ ಒಂದು ಚುನಾವಣಾ ಪ್ರಚಾರದಲ್ಲಿ ತೊಡಸ್ಕೊಂಡಿರೋದು ಈಗ ಸದ್ಯಕ್ಕೆ ಕೆ ಎಸ್ eshwarappa ನವರು. ಇವತ್ತು ಅವರ ತಮ್ಮ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ಕರೆದಂತ ಸಂದರ್ಭದಲ್ಲಿ ಅವರು ಇವತ್ತು ಕೊಟ್ಟಿದ್ದ ಸ್ಪಷ್ಟನೆ ಬಹಳ ನಿಖರವಾಗೇ ಇತ್ತು. ಆ ಹರಿಬ್ರಹ್ಮ ಬಂದರೂ ಕೂಡ ನಾನು ಚುನಾವಣಾ ಕಣದಿಂದ ಹಿಂದೆ ಸರಿಯೋದಿಲ್ಲ, ನನ್ನ ಸ್ಪರ್ಧೆ ಖಚಿತ, ಮಾಧ್ಯಮಗಳು ಈ ವಿಚಾರದಲ್ಲಿ ಗೊಂದಲವನ್ನ ಕ್ರಿಯೇಟ್ ಮಾಡಬಾರ್ದು ಅನ್ನೋ ವಿಚಾರದಲ್ಲಿ ಸ್ಪಷ್ಟತೆಯನ್ನ ನೀಡಿದ್ದಾರೆ. ಹಾಗಾಗಿ eshwarappa ನವರು ಏನು ಸ್ಪರ್ಧೆ ಅನ್ನುವಂಥದ್ದು ಇಲ್ಲಿ ಬಹುತೇಕ ಖಚಿತವಾಗಿರುವಂತದ್ದು. ಮತ್ತೆ ಅಲ್ಲದೆ ಅವರು ಏನೀಗ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಏನ್ ಬೂತ್ ಮಟ್ಟದ ಕಾರ್ಯಕರ್ತರ ಒಂದು ಸಮಾವೇಶನ ಹಮ್ಮಿಕೊಂಡಿದ್ದಾರೆ. ಮತ್ತೇನು ಆರನೇ ತಾರೀಕು ಅವರು ಒಂದು ಏನು ಶಿವಮಂಗಳ ಅವ್ರದೇ ಆದಂತ ಶಿವಮಂಗಳ ಮಂದಿರದಲ್ಲಿ ಅವರು ತಮ್ಮ ಕಾರ್ಯಾಲಯವನ್ನು ಕೂಡ ಅವರು ತೆರೀತಾ ಇದ್ದಾರೆ ತೆರೀತಾ ಇದ್ದಾರೆ. ಒಟ್ಟಿನಲ್ಲಿ ಅವರು ತುಂಬಾ ಆತ್ಮವಿಶ್ವಾಸದಲ್ಲಿದ್ದಾರೆ. ಯಾಕಂದ್ರೆ ಬಿಜೆಪಿಯಲ್ಲಿದ್ದಂತ ಶಿವಮೊಗ್ಗ ನಗರದ ಹದ್ನಾಲ್ಕು ಮಾಜಿ ಕಾರ್ಪೊರೇಟರ್ಗಳು ಇವತ್ತು eshwarappa ಬೆನ್ನಿ ನಿಂತಿದ್ದಾರೆ. ಮತ್ತೆ ಹಿಂದೂ ಪರವಾದಂತಹ ಸಂಘಟನೆಯ ಕಾರ್ಯಕರ್ತರು ಕೂಡ ಅವ್ರು ಬೆನ್ನಿಗೆ ನಿಂತಿರುವಂತದ್ದು. ಆ ರೀತಿಯಲ್ಲಿ ಒಂದು ಆತ್ಮವಿಶ್ವಾಸ ಇವತ್ತು ಕೆ ಎಸ್ eshwarappa ಅವರು ಲೋಕಸಭಾ ಚುನಾವಣಾ ಎದುರಿಸೋದಕ್ಕೆ ಸಕಲ ಸಿದ್ಧತೆಗಳನ್ನು ಕೂಡ ಕೈಗೊಂಡಿದ್ದಾರೆ. ಎಲ್ಲೊಂದು ರೀತಿಯಲ್ಲಿ eshwarappa ನವರಿಗೆ ಯಡಿಯೂರಪ್ಪರವರ ವಿರೋಧಿ ಆ ಮತಗಳು ನನಗೆ ಬೀಳ್ತವೆ, ಕಾಂಗ್ರೆಸ್ ಜೆಡಿಎಸ್ ಕೂಡ ನನಗೆ ಮತಗಳು ಬೀಳ್ತವೆ ಅನ್ನೋ ವಿಶ್ವಾಸದಲ್ಲಿ ಇವತ್ತು eshwarappa ಹೇಳಿದ್ದಾರೆ. ದಿವೇಶ್,
ಒಬ್ಬಂಟಿ ಹೋರಾಟ ಮಾಡಿದ್ರೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. eshwarappa ನವರು ಕಟ್ಟಿಬದ್ಧರಾಗಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ಬಿಜೆಪಿಗೆ ಬರುವಂತಹ ಮತಗಳಲ್ಲಿ ವಿಭಜನೆ ಆಗುತ್ತೆ. ಜೊತೆಗೆ ತಾನು ಗೆದ್ದು ನರೇಂದ್ರ ಮೋದಿ ಅವರನ್ನೇ ಭೇಟಿ ಆಗ್ತೀನಿ ಅನ್ನುವಂತಹ ಒಂದಷ್ಟು ಸವಾಲಿಗೆ ಬಿದ್ದಿದ್ದಾರೆ eshwarappa ನವರು. ಹಾಗಾಗಿ ಒಬ್ಬಂಟಿ ಹೋರಾಟದ ಥರ ಕಾಣ್ತಾ ಇದೆಯಾ? ಅವರಿಗೆ ಒಂದಷ್ಟು ಸಪೋರ್ಟ್ ಸಿಕ್ಕಿದೆ ಅಂತ ಅನ್ಸುತ್ತಾ ರೈಟ್ ನೋ ಸಿಚುವೇಶನ್ ನೋಡಿದ್ರೆ ಜೇಸುದಾಸ್?
ಈ ಸಲದ ಅವ್ರು ಮಾತಾಡೋ ರೀತಿ ನೀತಿ ನೋಡಿದ್ರೆ ಮತ್ತೆ ಅವ್ರ ಬೆನ್ನಿಗೆ ನಿಂತಿರೋಂತಹ ಏನ್ ಮಾಜಿ ಕಾರ್ಪೊರೇಟರ್ಗಳು ಮತ್ತೆ ಬಿಜೆಪಿ ಮುಖಂಡರು ಮತ್ತು ಹಿಂದೂ ಪರವಾದಂತ ನಿಲುವನ್ನು ಹೊಂದಿರುವಂತಹ ಮುಖಂಡರುಗಳನ್ನೆಲ್ಲ ನೋಡಿದಾಗ ಕೆ ಎಸ್ eshwarappa ಬೆನ್ನಿಗೆ ಒಂದು ಅಪಾರವಾದಂತಹ ಒಂದು ಪಡೆ ಬೆನ್ನಿಗೆ ನಿಂತಿದೆ ಅಂತಾನೆ ಅರ್ಥೈಸಬಹುದು. ಯಾಕೆಂತಂದ್ರೆ ಕೆ ಎಸ್ eshwarappa ನವರು ಎಲ್ಲೋ ಒಂದು ರೀತಿಯಲ್ಲಿ ನಾನು ಬಿಜೆಪಿ ವಿರುದ್ಧ ಹೋಗೋದಿಲ್ಲ, ಬಿಜೆಪಿ ಪಕ್ಷ ನನ್ನ ತಾಯಿ ಇದ್ದಂತೆ ಅನ್ನೋ ಒಂದು ವಿಚಾರದಲ್ಲಿ ಅವ್ರು ಮಾತಾಡ್ತಾ ಇದ್ದಂತವ್ರು. ಇವತ್ತು ಕೂಡ ಹಿಂದುತ್ವವಾದ ಮತ್ತೆ ಕುಟುಂಬ ರಾಜಕಾರಣದ ವಿರುದ್ಧ ನಮ್ಮ ಇದ್ರ ವಿರುದ್ಧವಾಗಿ ನಾವು ಸ್ಪರ್ಧೆ ಮಾಡ್ತೇವೆ, ಗೆದ್ದ ನಂತರ ನಾನು ಮೋದಿ ಮೋದಿಯವರನ್ನ ಬೆಂಬಲಿಸುವ ಒಂದು ವಿಚಾರದಲ್ಲಿ ಕೆ ಎಸ್ eshwarappa ನವರು ವಿಶ್ವಾಸವನ್ನ ವ್ಯಕ್ತಪಡಿಸಿರೋದು. eshwarappa ನವರು ಒಬ್ಬಂಟಿಯಾಗಿ ಅವರು ಚುನಾವಣಾ ಸ್ಪರ್ಧೆ ಕಣದಲ್ಲಿ ಇದ್ರೂ ಕೂಡ ಅವರ ಬೆನ್ನಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಮುಖಂಡರುಗಳು ಸಾಥ್ ನೀಡಿರುವಂತದ್ದು ಎಲ್ಲೋ ಒಂದು ರೀತಿಯಲ್ಲಿ ಗೊತ್ತಾಗ್ತಿರೋಂಥದ್ದು. ಹಾಗಾಗಿ ದಿನ ದಿನಕ್ಕೂ eshwarappa ರವರ ಈ ಒಂದು ಚುನಾವಣೆ ಏನು ಅವ್ರು ಮಾಡ್ತಿದ್ದಾರೆ ತುಂಬಾ ಗಂಭೀರವಾಗಿ ಚುನಾವಣೆಯನ್ನು ಪರಿಗಣಿಸಿಕೊಂಡು ಅವರು ಚುನಾವಣೆಗೆ ಹೆಜ್ಜೆಯನ್ನು ಇಟ್ಟಿದ್ದಾರೆ. ದಿವ್ಯಶ್ರೀ.
Thank you ಮಾಹಿತಿಗಾಗಿ ಜೇಸುದಾಸ್. ಒಟ್ಟಾರೆ eshwarappa ನವರಿಗೆ ಅಪಾರ ಜನಬೆಂಬಲ ಸಿಕ್ಕಿದೆ, ತಮ್ಮ ಅಸಮಾಧಾನವನ್ನ ಬಹಿರಂಗವಾಗಿ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲದರ ನಡುವೆ ಸಮಾವೇಶ ಮಾಡೋದಕ್ಕೂ ಕೂಡ ಹೊರಟಿದ್ದಾರೆ. ನೋಡ್ಬೇಕಾ ಸಮಾವೇಶದಲ್ಲಿ ಅವರಿಗೆ ಯಾವ ರೀತಿಯ ಬೆಂಬಲ ಸಿಗ್ತಾ ಇದೆ, ಕಾರ್ಯಕರ್ತರು, ಬೂತ್ ಮಟ್ಟದ ನಾಯಕರು ಯಾವ ರೀತಿ ಒಂದು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗ್ತದೆ.
ಇದೇ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೆಲವು ಹಿರಿಯರು ಬಂದು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಐದು ಜನ ಮುತ್ತೈದೆಯರು ಹಿಂದೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.